ಬರುವಂತಹ ಸಾಲದ ಬಾಧೆಗೆ ಕಾರಣೀಕರ್ತರ ನಾವೇ ಆಗ್ಬಿಡ್ತೀವಿ. ಅತಿಯಾದ ಆಸೆ ಪಡ್ತೀವಿ, ಏನೋ ಮಾಡಿಬಿಡೋಣ ಅಂತ ಹೋಗ್ತೀವಿ. ಮಾಡೋದಕ್ಕೆ ವ್ಯವಸ್ಥೆಗಳಾಗ್ದಿರೋವಾಗ ಹಿಂದೆ ಬರೋಕ್ಕಾಗಲ್ಲ, ಮಾತಿಗೆ ಕಟ್ಟು ಬೀಳ್ತೀವಿ, ಸಾಲಕ್ಕೆ ಸಿಕ್ಕಾಕೊಳ್ತೀವಿ. ಸಾಲಕ್ಕೆ ಸಿಕ್ಕಾಕೊಂಡ ಮೇಲೆ ಏನಾಗುತ್ತೆ, ಆ ಒತ್ತಡದ ಜೀವನದಲ್ಲಿ ಫ್ಯಾಮಿಲಿಯನ್ನು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ, ನಮ್ಮ ದೇಹವನ್ನು ನಾವು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ, ನಮ್ಮ ಮನೆಯನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ಆಮೇಲೆ ಹೋಗಿ ವಾಸ್ತು ಕೇಳ್ತೀವಿ, ಶಾಸ್ತ್ರ ಕೇಳ್ತೀವಿ, ಜ್ಯೋತಿಷ್ಯ ಕೇಳ್ತೀವಿ, ನಮ್ಮ ಮನೆಯಲ್ಲಿ ಹೀಗಿದೆ ಅಂತ ಜ್ಯೋತಿಷ್ಯರನ್ನು ಪರೀಕ್ಷೆ ಮಾಡೋಕ್ಕೆ ಹೋಗ್ತೀವಿ. ಇವೆಲ್ಲ ಮಾಡಿಕೊಂಡು ನಮ್ಮನ್ನು ನಾವೇ ಕೆಟ್ಟದ ಒಂದು ಹಾದಿಗೆ ಬಿಟ್ಕೊಂಡು ಕಡೆಗೆ ಜೀವನವೇ ವ್ಯರ್ಥ ಮಾಡಿಕೊಂಡು, ಇಲ್ಲ ಒಂದು ನೇಣು ಹಾಕ್ಕೊಂಡು ಸಾಯೋದು, ಇಲ್ಲ ಊರು ಬಿಟ್ಟು ಓಡೋಗೋದು ಮಾಡ್ಕೊಂಡು ಕಾಲ ಕಳಿತೀವಿ. ಇದರ ಅವಶ್ಯಕತೆ ನಮಗಿದೆಯಾ ಅಂತ ನಾವು ಯೋಚನೆ ಮಾಡಿದ್ರೆ ಉತ್ತರ ನಮ್ಮ ಹತ್ರ ಇರೋದಿಲ್ಲ. ಯಾಕಂದರೆ ಪೂರ್ವಾರ್ಜಿತವಾದ ಕರ್ಮದ ಬಾಧೆಯ ಜೊತೆಯಲ್ಲಿ ನಾವಿರೋಂತಹ ಒಂದು ರೀತಿನೂ ಅದಕ್ಕೆ ಆ ಕರ್ಮಕ್ಕೆ ಇನ್ನಷ್ಟು ಪುಷ್ಟಿಯನ್ನು ಕೊಡ್ತಾ ಹೋಗುತ್ತೆ. ಹೇಗೆ ರನ್ನಿಂಗ್ ರೇಸ್ ಮಾಡಬೇಕಾದ್ರೆ ಗ್ಲೂಕೋಸ್ನ ತಗೊಂಡ್ರೆ ಎನರ್ಜಿ ಬರುತ್ತೋ ಹಾಗೆ ನಮ್ಮ ಕರ್ಮದ ಬಾಧೆ ಮೊದಲೇ ನಮಗೆ ಬಾಧೆ ಕೊಡ್ತಾ ಇರುತ್ತೆ. ಮಾನವ ಜನ್ಮ ಬರೋದೇ ಕರ್ಮದ ಬಾಧೆಯನ್ನು ಅನುಭವಿಸೋದಕ್ಕೆ ಅಂತ ಹೇಳ್ಬಿಟ್ಟಿದ್ದಾರೆ ಹಿರಿಯರು. ಆ ಕರ್ಮದ ಬಾಧೆಯನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ನಾವಿನ್ನಷ್ಟು ಕರ್ಮವನ್ನು ಮಾಡ್ತಾ ಹೋಗ್ತಾ ಇದ್ರೆ, ಒಂದಕ್ಕೆ A + B = C ಅಂತ ಹೇಳಿದಾಗೆ, 1 + 1 = 2 ಅಂತ ಹೇಳಿದಾಗೆ ಒಂದಕ್ಕೆ ಎರಡರಷ್ಟು ಆಗ್ತಾ ಹೋಗ್ತಾರೆ. ಅದನ್ನು ಕಟ್ ಮಾಡೋದಕ್ಕೆ ಏನು ಮಾಡಬೇಕು? ನಾವು ನಮ್ಮ ಜೀವನದ ಶೈಲಿಯನ್ನು ಅತ್ಯಂತ ಸುಂದರವಾಗಿ ರೂಪಿಸ್ಕೊಳ್ತಾ ಹೋಗಬೇಕು. ಇದಕ್ಕೆ ಬೇಕಾಗಿರೋದೇನು? ಗುರುಗಳ ಮಾರ್ಗದರ್ಶನ. ಆ ಗುರುಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ, ತಂದೆ ತಾಯಿಗಳ ಸೇವೆಯನ್ನು ಮಾಡೋಣ, ಮನೆ ದೇವರು ಕುಲ ದೇವತೆ ಯಾರು ಅನ್ನೋದನ್ನು ತಿಳ್ಕೊಂಡು ಅಲ್ಲಿಗೆ ನಡೀತಾ ಹೋಗೋಣ ಅನ್ನೋ ಭಾವನೆ ಬರಬೇಕು. ಸೂರ್ಯೋದಯ ಕಾಲದಲ್ಲಿ ನಾವು ಮಲಗಿದ್ದೇ ಆದರೆ, ಸೂರ್ಯಾಸ್ತಮಯ ಕಾಲದಲ್ಲಿ ಮಲಗಿದ್ದೇ ಆದರೆ ನಮ್ಮ ಕರ್ಮ ಬಾಧೆ ನಮ್ಮನ್ನು ಬಾಧೆ ಕೊಡೋದ್ರಲ್ಲಿ ಸಂದೇಹವೇ ಇರೋದಿಲ್ಲ. ಯಾವ ಶನೈಶ್ಚರ, ಯಾವ ಕೇತು, ಯಾವ ರಾಹು, ಯಾವ ಕುಜಗ್ರಹಗಳು ಕೂಡ ನಮಗೆ ಬಾಧೆ ಕೊಡೋದಿಲ್ಲ. ಮೊದಲನೇದಾಗಿ ಸಾಲದ ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮೊಟ್ಟ ಮೊದಲನೇದಾಗಿ ನಾವು ಬದಲಾವಣೆಯನ್ನು ಮಾಡ್ಕೊಳ್ಳೋಣ. ನಮ್ಮಲ್ಲಿ ನಾವು ಬದಲಾವಣೆಯನ್ನು ಮಾಡ್ಕೊಳ್ಳೋಣ. ತಲೆಯನ್ನು ಬಾಚೋದ್ರ ಅರ್ಥ ಏನು ಅಂತಂದರೆ, ಬಾಚುವ ಹಣಿಗೆ ಅಂತ ಹೇಳ್ತಾರೆ. ಅವಾಗೆಲ್ಲ ಮರದು ಬರ್ತಾಯಿತ್ತು, ಇವಾಗ ಪ್ಲಾಸ್ಟಿಕ್ ಬಾಚಣಿಗೆನೇ ಬರೋದು. ಆ ಬಾಚುವ ಹಣಿಗೆಯಿಂದ ತಲೆ ಕೂದಲನ್ನು ಹಿಂದಕ್ಕೆ ತಳ್ಳಿದಾಗ ನಮ್ಮ ತಲೆ ಕೂದಲ ರೂಪದಲ್ಲಿರುವಂತಹ ಆ ತಲೆ ಕೂದಲಿನಲ್ಲಿ ಸೇರ್ಕೊಂಡಿರುತ್ತಂತೆ ನಮ್ಮ ಪ್ರಾರಬ್ಧ ಕರ್ಮಗಳು. ಯಾಕಂದರೆ ಸಹಸ್ರಾರ ಅನ್ನೋದಲ್ಲೇ ಇರೋದು. ಆ ಸಹಸ್ರಾರವನ್ನು ಮುಚ್ಚೋದಕ್ಕಾಗಿ ಭಗವಂತ ನಮಗೆ ಕೇಶವನ್ನು ಕೊಟ್ಟಿರ್ತಾನೆ. ಅದನ್ನು ನಾವು ಹಿಂದಕ್ಕೆ ಬಾಚಿದಾಗ ಕರ್ಮದ ಬಾಧೆಗಳು ಬೆನ್ನಿನ ಕಡೆಗೆ ಹೊರಟೋಗುತ್ತಂತೆ. ಬೆನ್ನಿನ ಕಡೆ ಹೋದಾಗ ಭಗವಂತನ ಒಂದು ಸಾನ್ನಿಧ್ಯ ಆ ಸೂರ್ಯನ ರಶ್ಮಿ ನಮ್ಮ ತಲೆಯ ಮುಖಾಂತರವಾಗಿ, ಸಹಸ್ರಾರದ ಮುಖಾಂತರವಾಗಿ ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ. ಒಳಗಡೆ ಇರುವಂತಹ ಜ್ಞಾನಾಗ್ನಿ ಅಂತ ಹೇಳ್ತಾರೆ, ಧೀಶಕ್ತಿ ಅಂತ ಹೇಳ್ತಾರೆ. ಆ ಶಕ್ತಿ ನಮ್ಮಲ್ಲಿ ಉದ್ಭವ ಆಗುತ್ತೆ. ಚೆನ್ನಾಗಿ ಆ ಶಕ್ತಿ ಪ್ರಚೋದನೆ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.